ನೋಡಿ, ಕಾಂಗ್ರೆಸ್ ಪಾಳ್ಯದಲ್ಲಿ ಅತಿ ದೊಡ್ಡ ಕಗ್ಗಂಟಾದಂತ ಕೋಲಾರ ರಣಕಣ. ಕಾಂಗ್ರೆಸ್ ಅಭ್ಯರ್ಥಿಯ ಘೋಷಣೆ ಆಗಿದೆ. kv. ಗೌತಮ್ಗೆ ಟಿಕೆಟ್ ಅನೌನ್ಸ್ ಮಾಡಿದೆ ಕಾಂಗ್ರೆಸ್ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ ಇಬ್ಬರ ಜಗಳದಲ್ಲಿ ಮೂರನೇ ಅವರಿಗೆ ಲಾಭ ಆಗಿದೆ. ಗೌತಮ್ ಅವರನ್ನ ಅಧಿಕೃತವಾಗಿ ಕಾಂಗ್ರೆಸ್ ಅಖಾಡಕ್ಕಿಳಿಸಿದೆ. ಅಲ್ಲಿಗೆ ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಬಣದ ನಡುವೆ ಗೌತಮ್ ಅವರು ಕಾಂಗ್ರೆಸ್ ಟಿಕೆಟ್ ಅನ್ನ ಕೋಲಾರ ಕೋಲಾರದ ಟಿಕೆಟ್ ಅನ್ನ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿನ್ನೆ ತನಕ ಇಪ್ಪತ್ತೇಳು ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರು ಎಲ್ಲವೂ ಕೂಡ ಅನೌನ್ಸ್ ಆಯ್ತು. ಬಟ್ ಒಂದು ಕ್ಷೇತ್ರ ಮಾತ್ರ ಕಗ್ಗಂಟಾಗಿತ್ತು. ಅದೇ ಒಂದು ಕ್ಷೇತ್ರದ ಟಿಕೆಟ್ ಅನ್ನ ಈಗ ಅನೌನ್ಸ್ ಮಾಡಿದೆ ಕಾಂಗ್ರೆಸ್ ಹೈಕಮಾಂಡ್. ಕೋಲಾರಕ್ಕೆ kv. Gowtham ಅಧಿಕೃತ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅಖಾಡದಲ್ಲಿ. ಈಗಿರೋದು ನಿಜವಾದ ಸವಾಲುಗಳು ಕಾಂಗ್ರೆಸ್ ನಾಯಕರ ಮುಂದೆ. ನೇರ ನೇರವಾಗಿ ಸವಾಲ್ ಹಾಕಿದ್ರು ಮುನಿಯಪ್ಪ ಅವರು, ಅಳಿಯ ಚಿಕ್ಕ ಪೆದ್ದಣ್ಣ ಅವರಿಗೆ ಟಿಕೆಟ್ ಕೊಡಲೇಬೇಕು, ಇಲ್ಲದಿದ್ರೆ ನಾನು ಕೆಲಸ ಮಾಡಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಹಾಗಾಗಿ ಈ ಬಣಗಳನ್ನ ಹೇಗೆ ವಿಶ್ವಾಸಕ್ಕೆ ಪಡೆದುಕೊಂಡು kv. Gowtham ಅವರ ಪರವಾಗಿ ಕೆಲಸ ಮಾಡೋ ನಿಟ್ಟಿನಲ್ಲಿ, ಕೆಲಸ ಮಾಡಿಸೋ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅನ್ನೋದೇ ಸದ್ಯ ಇರುವಂತಹ ಪ್ರಶ್ನೆ. ಅಧಿಕೃತವಾಗಿ ಘೋಷಣೆಯಾಗಿದೆ ಕೋಲಾರದ Congress ticket K V Gowtham. ಸಹಜವಾಗಿ ಬಹಳ ಕುತೂಹಲ ಇತ್ತು, ಮೊನ್ನೆಯಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಕೋಲಾರದ ಪ್ರಹಸನವನ್ನ ನಾವು ಗಮನಿಸಬೇಕಾಗುತ್ತೆ. ಮುನಿಯಪ್ಪ ಅವರ ಅಳಿಯ ಚಿಕ್ಕಪೆದ್ದಣ್ಣ ಅವ್ರಿಗೆ ಟಿಕೆಟ್ ನೀಡಲಾಗುತ್ತೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದ್ದಂತೆ ಐದೈದು ಜನ ಶಾಸಕರು ಬಲ್ಕ್ ಆಗಿ ರಾಜೀನಾಮೆ ಕೊಡೋದಕ್ಕೆ ಮುಂದಾಗ್ತಾರೆ, ಹೈಡ್ರಾಮಾ ಸೃಷ್ಟಿ ಮಾಡ್ತಾರೆ. ಎಷ್ಟು ಮಟ್ಟಿಗೆ ಅಂದ್ರೆ ಮೈಸೂರಲ್ಲಿ ಇದ್ದಂತಹ C M Siddaramaiah, D C M D K Shivakumar ಅವ್ರಿಗೆ ಆ ದಿನ ಇಡೀ ದಿನವೂ ಕೂಡ ಕೋಲಾರ ಕ್ಷೇತ್ರವೇ ತಲೆನೋವಾಗಿತ್ತು. ಅಷ್ಟರ ಮಟ್ಟಿಗೆ ಕಗ್ಗಂಟಾದಂತಹ ಕ್ಷೇತ್ರದ ಅಭ್ಯರ್ಥಿ ಅನೌನ್ಸ್ ಆಗಿದೆ. ಬಟ್ ಅಭ್ಯರ್ಥಿ ಘೋಷಣೆ ಆದ ತಕ್ಷಣ ಎಲ್ಲವೂ ಕೂಡ ಪರಿಹಾರ ಆಯ್ತು ಅಂತ ಅಲ್ಲ, ಇನ್ನೂ ಕೂಡ ಸವಾಲುಗಳು ಕಾಂಗ್ರೆಸ್ ಪಾಳ್ಯದ ಮುಂದಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಟೇಶ್ ದೂರವಾಣಿ ಸಂಪರ್ಕದಲ್ಲಿ. ನಟೇಶ್, ಕೋಲಾರ ಬಗೆಹರಿದ ಕಗ್ಗಂಟಾಗಿತ್ತು, ಬಟ್ ಅಂತೂ ಇಂತೂ ಟಿಕೆಟ್ ಫೈನಲ್ ಮಾಡಿ kv. Gowtham ಅವ್ರಿಗೆ ಮಣೆ ಹಾಕಿದ್ದಾರೆ. ಏನೆಲ್ಲ ಲೆಕ್ಕಾಚಾರಗಳು?
ಶ್ರುತಿ, ಏನು ಕಾಂಗ್ರೆಸ್ ಪಾಳಯದಲ್ಲಿ ಕೊನೆಯ ಹಂತದಲ್ಲಿ ಕೊನೆಯ ಹಂತದಲ್ಲಿ ಕೋಲಾರ ಟಿಕೆಟ್ ಅನ್ನ ಫೈನಲ್ ಮಾಡಿರ್ತಕ್ಕಂಥದ್ದು. ಇಪ್ಪತ್ತೇಳು ಕ್ಷೇತ್ರಗಳಿಗೆ ಏನು ಟಿಕೆಟ್ ಘೋಷಣೆ ಮಾಡುವಂತಹ ಸಂದರ್ಭದಲ್ಲಿ ಕೋಲಾರವನ್ನೇ ಯಾಕೆ ಪೆಂಡಿಂಗ್ ಉಳಿಸ್ಕೊಂಡಿದ್ರು ಅನ್ನುವಂಥದ್ದು ಕೂಡ ಬಹಳ ಪ್ರಮುಖವಾಗತ್ತೆ. ಕೋಲಾರದಲ್ಲಿ ಉಂಟಾಗಿದ್ದಂತಹ ಕಗ್ಗಂಟು ಇಡೀ ರಾಜ್ಯದ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಎಲ್ಲೂ ಕೂಡ ಈ ರೀತಿಯ ಒಂದು ಕಗ್ಗಂಟಾಗಿರ್ಲಿಲ್ಲ. ಯಾಕಂದ್ರೆ ಪ್ರಮುಖ ನಾಯಕರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಸೇರಿ ಮಾತುಕತೆ ಆಡಿ ಸಭೆಯನ್ನ ನಡೆಸಿದ್ರು ಕೂಡ ಕೋಲಾರದ ಕೋಲಾರದ ಕಗ್ಗಂಟು ಇತ್ಯರ್ಥ ಆಗಿರ್ಲಿಲ್ಲ. ಹಾಗಾಗಿ ಈ ಬಾರಿ ಗೌತಮ್ ಅವರಿಗೆ ಟಿಕೆಟ್ ಕೊಡುವ ಮೂಲಕ ಕಾಂಗ್ರೆಸ್ನ ಹಿರಿಯ ನಾಯಕರಿಗೆ ಅಂದ್ರೆ ಹೊಸ ಮುಖವನ್ನ ಪರಿಚಯ ಮಾಡುವ ಮೂಲಕ ಕೋಲಾರದಲ್ಲಿ ಕಾಂಗ್ರೆಸ್ ತನ್ನ ಅಸ್ತಿತ್ವಕ್ಕೆ ಒಂದು ಬುನಾದಿಯನ್ನ ಹಾಕು ಹಾಕಿಕೊಡುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದೆ. ಆದ್ರೆ ಈಗ ಮುಂದೆ ಇರುವಂತಹ ಪ್ರಶ್ನೆ, ಕೋಲಾರದಲ್ಲಿ ಮತ್ತೆ ಯಾವ ರೀತಿ ಭಿನ್ನಮತ ಭುಗಿಲೇಳುತ್ತೆ ಎನ್ನುವಂಥದ್ದು ಕೂಡ ಬಹಳ ಪ್ರಮುಖವಾದ ಪ್ರಶ್ನೆಯಾಗಿರ್ತಕ್ಕಂಥದ್ದು.
ನಟೇಶ್, ಇದನ್ನೇ ಹೇಳ್ತಾ ಇದ್ದಿದ್ದು ನಾನು. ಈಗ ಅಭ್ಯರ್ಥಿ ಘೋಷಣೆ ಆಯ್ತು ಅಂದ ಮಾತ್ರಕ್ಕೆ ಎಲ್ಲವೂ ಕೂಡ ಸಾಲ್ವ್ ಸಾಲ್ವ್ ಆಗ್ಬಿಡ್ತು ಅಂತ ಹೇಳಕ್ಕಾಗಲ್ಲ. ಇನ್ನೂ ಕೂಡ ಸವಾಲುಗಳಿದೆ. ಎರಡೂ ಬಣದವರು ಇವರ ಪರವಾಗಿ ಕೆಲಸ ಮಾಡ್ತಾರೆ, ಎಸ್ಪೆಷಲಿ ಮುನಿಯಪ್ಪ ಅವರು ಇವ್ರ ಪರವಾಗಿ ಕೆಲಸ ಮಾಡ್ತಾರ ಅನ್ನೋದು ಪ್ರಶ್ನೆ.
ಆ ಶ್ರುತಿ, ಖಂಡಿತ. ಯಾಕಂದ್ರೆ ಈ ಹಿಂದೆ ಕೂಡ ಮುನಿಯಪ್ಪ ಅವರನ್ನ ಮಾತನಾಡ್ತಂದ ಸಂದರ್ಭದಲ್ಲೂ ಕೂಡ ಹೇಳಿದ್ರು, ನಾನು ಈ ಬಾರಿ ಏನು ನಮ್ಮ ಕಡೆಯವರಿಗೆ ಟಿಕೆಟ್ ಕೊಡದೇ ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾನು ಈ ಬಾರಿಯ Lok Sabha ಚುನಾವಣೆಯ ಅಖಾಡದಲ್ಲಿ ಪ್ರಚಾರಕ್ಕೆ ಬರೋದಿಲ್ಲ ಎನ್ನುವಂತಹ ಸ್ಪಷ್ಟ ಸಂದೇಶವನ್ನ, ಸ್ಪಷ್ಟ ಹೇಳಿಕೆಯನ್ನ ಕೊಡೋದಕ್ಕೆ ಮುನಿಯಪ್ಪ ಅವರು ಮುಂದಾಗಿದ್ರು. ಇದರ ಜೊತೆಗೆ ಎರಡು ಬಣಗಳು ಕೂಡ ಸಾಕಷ್ಟು ಪೈಪೋಟಿಯನ್ನ ಕೊನೆಯ ಹಂತದವರೆಗೂ ಕೂಡ ನಡೆಸಿದ್ವು. ನಿನ್ನೆಯಷ್ಟೇ ಏನು ಮೂರು ಕ್ಷೇತ್ರಗಳಿಗೆ ಟಿಕೆಟ್ ಅನ್ನ ಅನೌನ್ಸ್ ಮಾಡ್ತಾರೆ, ಕೋಲಾರವನ್ನ ಪೆಂಡಿಂಗ್ ಉಳಿಸ್ಕೋತಾರೆ. ಅಂದ್ರೆ ಕೊನೆಯ ಹಂತದಲ್ಲೂ ಕೂಡ ಬಹಳಷ್ಟು ಹೋಲ್ಡ್ ಮಾಡಿ ಕಸರತ್ತನ್ನ ನಡೆಸುವಂತಹ ಪ್ರಯತ್ನವನ್ನ ಕಾಂಗ್ರೆಸ್ನ ಎರಡೂ ಬಣಗಳು ಕೂಡ ಮಾಡ್ತವೆ. ಆದ್ರೆ ಎರಡೂ ಬಣಗಳಿಗೂ ಕೂಡ ನಿರಾಸೆಯಾಗಿರ್ತಕ್ಕಂಥದ್ದು. ಅಂದ್ರೆ ಎರಡೂ ಬಣಗಳಿಂದ ಇದೀಗ ಏನು ಕೋಲಾರ ಕ್ಷೇತ್ರದಲ್ಲಿ ಮತ್ತೊಂದು ಸಂಕಷ್ಟ ಹಾಗೂ ಮತ್ತೊಂದು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ಬೀಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ಎರಡೂ ಪಕ್ಷ ಅಂದ್ರೆ ಎರಡೂ ಏನು ಪಾರ್ಟಿಗಳಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲ ಇದೆ. ಮುಂದಿನ ದಿನಗಳಲ್ಲೂ ಕೂಡ Lok Sabha ಚುನಾವಣೆಯಲ್ಲಿ ಕೋಲಾರದಲ್ಲಿ ಇದು ಅಂದ್ರೆ ಮೈತ್ರಿ ನಾಯಕರಿಗೆ ಸಾಕಷ್ಟು ಪ್ಲಸ್ ಆಗುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು ಶ್ರುತಿ.
ಓಕೆ ನಟೇಶ್, ಏನೆಲ್ಲ ಲೆಕ್ಕಾಚಾರಗಳನ್ನ ಇಟ್ಕೊಂಡು kv Gowtham ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಗಿದೆ ಕೋಲಾರದಿಂದ? ಕಾರಣ ಅಲ್ಲಿ ಜಾತಿ ಲೆಕ್ಕಾಚಾರಗಳು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇತ್ತು. ಬಟ್ ಅದೆಲ್ಲವನ್ನ ಹೊರತುಪಡಿಸಿ ಏನೆಲ್ಲ ಲೆಕ್ಕಾಚಾರಗಳಾಗಿರಬಹುದು ಅಂತ?
ಶ್ರುತಿ, ಖಂಡಿತ. ಯಾಕಂದ್ರೆ ಜಾತಿಯ ಲೆಕ್ಕಾಚಾರ ಒಂದು ಆ ಏನು Lok Sabha ಚುನಾವಣೆಯಲ್ಲಿ ಒಂದು ಕ್ಷೇತ್ರವನ್ನ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಅಲ್ಲಿಯ ಜಾತಿವಾರು ಲೆಕ್ಕಾಚಾರ ಇರ್ಬೋದು, ಧರ್ಮದ ಲೆಕ್ಕಾಚಾರ ಇರ್ಬೋದು, ಸಂಘಟನೆಯ ಲೆಕ್ಕಾಚಾರ ಇರ್ಬೋದು, ಅದ ಅದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಆ ಜಾತಿ ಜನಗಣತಿಯನ್ನ ಸಂಪೂರ್ಣವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ. ಒಂದೊಂದು ಕ್ಷೇತ್ರಗಳಲ್ಲಿ ಒಂದೊಂದು ರೀತಿಯ ಲೆಕ್ಕಾಚಾರಗಳನ್ನ ಹಾಕ್ತಾರೆ. ಅದೇ ರೀತಿ ಕೋಲಾರದಲ್ಲಿ ಜಾತಿಯ ಲೆಕ್ಕಾಚಾರ ಏನಿದೆ ಇದು ಬಹಳ ಪ್ರಾಮುಖ್ಯತೆಯನ್ನ ಕೂಡ ಪಡೆದುಕೊಡುವಂತದ್ದು ಶ್ರುತಿ.
Okay Natesh, ಎಸ್ ಎಸ್ ನಟೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.